ಈಟೊತ್ತಾಯ್ತು ಈ ಗಜನ್ ನೋಡಕ್ ನಮ್ಮ ಪದ್ದಿ ಇನ್ನೂ ಬಂದಿಲ್ವಲ್ಲ, ಯಾಕೆ ಬಂದಿಲ್ಲ? ಏನಾಯ್ತು ಏನಾಯ್ತು ಇವಳ್ಗ? ಇದ್ಯಾಕ ಪದ್ದಿ ಮೊಕನ ಗುದ್ದಿ ಮಾಡ್ಕೊಂಡಂಗೆ ಬದಕ್ ಬತ್ತಿದ್ದಿ? ಯಾಕ ಏನಾಯ್ತು? ಯಾರು ನೋಡ್ಬಿಟ್ರೆ ನೀನು ಇಲ್ಲಿ ಬರೋದ್ನೆ?
ಹ್ಞೂ, ನೋಡಿದ್ರು ನೋಡಿದ್ರು ಕಣ, ನನ್ನ ನೋಡ್ತಾರ. ಹ್ಞೂ, ನೀನ್ ಮನೆಯವ್ರು ಏನ್ ಮಾಡ್ತಿರೋದು? ನೀನ್ ನೋಡಿದ್ರೆ ನನ್ನ ಮದುವೆ ಆಯ್ತೀನಿ ಅಂತೇಳಿ ನಂಬಿಸಿ, ಹಾ ಇರು ಗಂಡನ್ ಬಿಟ್ಟೋಳು ಅಂದ್ಬಿಟ್ಟು ಡಿವೋರ್ಸ್ ತಕ ಮೊದ್ಲು ನಾನೇ ನಿನ್ನನ್ನೇ ಮದುವೆ ಆಯ್ತೀನಿ ಅಂತಿ. ಹಾ, ಅಲ್ಲಿ ನೋಡಿದ್ರೆ ಅವಳು ಯಾರಪ್ಪ ರಂಬೆನ ನೀನು ಕೊಟ್ಟು ಮದುವೆ ಮಾಡ್ಬೇಕಂತೇಳಿ ನಿಮ್ಮ ಅಪ್ಪ ಊರಾಗೆಲ್ಲ ಸರ್ಕೊಂಬತ್ತವನ, ನೀನ್ ರಂಬೆನ್ ಮದುವೆ ಐತಿ?
ಅಯ್ಯೋ ಭಗವಂತ, ನಮ್ಮಪ್ಪ ರಂಬನ್ ನೋಡಿರೋ ವಿಚಾರ ಇವಳಿಗೆ ಹೆಂಗಪ್ಪ ಗೊತ್ತಾಯ್ತು? ಪದ್ದಿಗೆ ಇವಳು ನಾನು ಇನ್ನ ನಾನು ಬಲೆಗೆ ಬೀಳಿಸ್ಕೊಂಡಿಲ್ಲ, ಇವಳ್ಕಿನ್ನ ಮುಟ್ಟಿಲ್ಲ, ನಾನು ಮಾಡಿಲ್ಲ, ಹೆಂಗ ಇರೋದು? ಇವಳನ್ನ ಫಸ್ಟ್ ಲವ್ ಮಾಡಿ ಮೋಸ ಮಾಡೋಮ ಅನ್ಕಂಡೆ, ಏನು ಮಾಡೋದು? ನನ್ನ ಮಕ್ಕಕ್ಕ ಒಂದ ಹುಡ್ಗಿ ಇದೊಬ್ಬಕ್ಕಿನೇ ಬಿದ್ದಿದ್ದು. ನಮ್ಮಪ್ಪ ನೋಡಿದ್ರೆ ಆಕಿನ ಮದುವೆ ಮಾಡ್ಕೊಡ್ತೀನಿ ಅಂದಾನ. ಆದ್ರೆ ನನ್ಗೆ ಈಕಿ ಮ್ಯಾಗ ಮನ್ಸೈತಿ, ಈಕಿನ ಫಸ್ಟು ಮದುವೆ ಮಾಡ್ಕೋತೀನಿ. ಏನಾರು ಸುಳ್ಳು ಹೇಳಿ ಆಮ್ಯಾಗ ರಂಬನ್ ಮದುವೆ ಆಯ್ತೀನಿ. ಅದು ಅದು ಪದ್ದಿ ನಿನ್ಗ್ಯಾರ ಹೇಳ್ಕೊಂಬಂದವರು? ಏ ನಾನು ಯಾಕೆ ರಂಬನ್ ಮದುವೆ ಅಲ್ಲಿ? ನನ್ನ ಮುಖ ನೋಡಿ ಆರಂಭ ನನ್ನನ್ನು ಒಪ್ಕೊಳ್ಳೋದು? ಏ ಒಪ್ಕೊಳಕಿಲ್ಲ ಬಿಡು. ಹಾಂ, ಅವಳು ಹೆಂಗ ಅವಳೆ, ನಾನು ಹೆಂಗಿವ್ನಿ, ಸುಮ್ಕಿರು.
ಊರಾಗೆಲ್ಲ ಅದನ್ನೇ ಮಾತಾಡಕತ್ತಾರ ಕಣ, ನೀನು ರಂಬನ್ ಮದುವೆ ಐತಿ ಅಂತ ನನಗೆ ಗೊತ್ತೈತಿ. ಹಾ, ಇನ್ ಯಾವತ್ತೂ ನನ್ನ ಜೊತೆಗೆ ಮಾತಾಡ್ಬೇಡ. ನೀನು ನನ್ನನ್ನ ಪ್ರೀತಿ ನಂಬಿಕೆ ಅಂತ ಹೇಳಿ ಮೋಸ ಮಾಡ್ತಿ. ನಮ್ಮವ್ವ ಇನ್ನೊಂದ್ ಕಡೆ ಎಲ್ಲಾರು ಮದುವೆ ಮಾಡ್ತೀನಿ ಅಂದವಳು, ನಾ ಮಾಡ್ಕೊಂತೀನಿ. ಇನ್ನೊಂದ್ಕಿತ ನನಗೂ ನಿನ್ಗೂ ಸಂಬಂಧ ಇಲ್ಲ ಅಷ್ಟೇ. ನಾ ಇನ್ನೊಂದ್ಕಿತ ನೀನ್ ನನ್ನ ಜೊತೆಗೆ ಮಾತಾಡಕ್ ಕುಡ್ದು ನಾನು ನಿನ್ ಜೊತೆಗೆ ಮಾತಾಡೋಕಿಲ್ಲ, ಸರಿನಾ? ಹಗ್ಲೆಲ್ಲ ನಂಗೆ ಹೇಳ್ಬೇಡ.
ಪದಿ ಪದಿ ಪದಿ, ನಿಂತ್ಕಳೆ ನಿಂತ್ಕಳೆ, ಪದಿ ಪದಿ ಪದಿ.
ಪದ್ದಿ ಅಂತೆ ಪದ್ದಿ, ಆಲೂಗಡ್ಡೆ ಮೊಕ್ದವನೆ. ಹಾ ಬಿಡುವತ್ತಾಗ ಏನೇನ್ ನಂಬಿಕೆ ಹುಟ್ಟಿಸಿದ. ಅಯ್ಯೋ ನನ್ಗೆ ಹಂಗ ಹಿಂಗ, ನಾನು ಹಿಂಗಿರುತ್ತ, ನಾನು ಯಾರು ಮದುವೆ ಆಗಕ್ಕಿಲ್ಲ, ನಾನು ಡುಮ್ ಡುಮ್ ಹೋಗ್ತೀನಿ, ನಾನು ಲವ್ ಮಾಡು, ನನ್ನ ಮದುವೆ ಮಾಡ್ಕೋವಂತೆ. ಯಪ್ಪ ನನ್ನ ಜೀವನ ಉಳ್ಕಂತ. ಹಾ, ನಾನು ನೀನು ಜೊತೆ ಹಾಕಿರು ಮಂದಿದ್ದ, ನಾನು ಬೇಡಕಪ್ಪ ಮದುವೆ ಆಗೋ ತನಕ, ಅದಕ್ಕೆ ಹೆಂಗೋ ಸರಿ ಹೋಯ್ತು. ಇಲ್ಲಾಂದ್ರೆ ನಾನು ಭಾಳ ಎಕ್ ಕುಡಿಸ್ಬಿಡ್ತಿದ್ದೆ ಈ ಎಲ್ಕಟ್ ನನ್ನ ಮಗ ದರಿದ್ರದಾನೆ.
ಅಲ್ಲಲ್ಲ ಕ್ಯಾರ ಬುಲ್ಬುಲ್, ಏನು ಅಮ್ಮನ ಜೊತೆ ಹೋಯ್ತಿದ್ಯಾ? ಏನು ನಿನ್ಗೂ ಆ ಗೌಡನ ಮಗನ್ಗೂ ಮದ್ವೆ ಅಂತೆ? ಏನು ಊರಾಗೆಲ್ಲ ನಿಂದ ಸುಸ್ತು ಬಿದ್ದಿ ಎಪ್ಪತ್ತೈತಿ, ಅವನು ನೋಡಿದ್ಯಾ ಹೆಂಗವನೆ ಅಂತೇಳಿ ಘಟೋತ್ಕಜನ?
ಏನಲ್ಲ ಏನಲ್ಲ, ಹಾಂ, ನನ್ನ ಮಗಳನ್ನ ನೋಡ್ಬಿಟ್ಟು ಏನು ಅಣ್ಕಸದ ನೀನು? ಹಾಂ, ನನ್ನ ಮಗಳಗ ಒಳ್ಳೆ ಹುಡುಗನ ಸಿಕ್ಕೋನಕಲ್ಲ ಗೌಡನ ಮಗ. ಹ್ಞೂ, ನಾನು ನೋಡದೆ ಇರ್ಬೋದು, ಆದರೆ ಚೆನ್ನಾಗವನೆ ಅಂತೇಳಿ ಊರು ಜನದ ಹತ್ರ ಎಲ್ಲ ಕೇಳಿ ನೀವು. ಅವನಂತ ಕೊಟ್ಟೋಳು ಯಾರು ಇಲ್ಲ, ಅವನ ಮುಂದೆ ಎಲ್ಲ ಜನಗಳು 10 ಜನ ನಿಂತರು ಕಾಣಕ್ಕಿಲ್ಲ ಅಂತಾರ. ಓ, ನನಗೆ ಗೊತ್ತಿಲ್ಲ ನನ್ನ ಅಳಿಮೈ ಹೆಂಗವನೆ ಅಂತೇಳಿ.
ಓ, ಹಂಗ ಹೇಳೋರೇನೋ ಜನ? 10 ಜನನುವೇ ನಿನ್ನ ಅಳಿನಿಂದ ನಿಂತ್ಕಂದ್ರ ಕಾಣಕ್ಕಿಲ್ಲ, ನಿನ್ನ ಅಳಿಯ ಒಬ್ಬ ತಾನೆ 10 ಜನ ಕಂಡಂಗ್ ಕಾಣ್ತಾನೆ. ಅದನ್ನ ಯಾರು ಹೇಳಿಲ್ಲ ಅನ್ಸುತ್ತೆ ನಿನ್ಗೆ ಅಲ್ವಾ?
ಏನ್ಲ ನೀನು ಹೇಳ್ತಿರೋದು? 10 ಜನ ನಿಂತ್ಕೊಂಡ್ರು ಅವ್ನು ಕಾಣಂಗ ಹಿಂದೆಯವ್ರು ಕಾಣಕ್ಕಿಲ್ವಾ? ಹಾಡು ದಪ್ಪ ಇದ್ದಾನೆ ನನ್ನ ಗಂಡ ಆಗೋನು. ಏ ನೀನು ಹೊಟ್ಟೆ ಬುರ್ಕ, ಹ್ಞೂ ಹೊಟ್ಟೆ ಬುರ್ಕ ಸುಳ್ಳಿಗೆ ಹೇಳ್ತಿದ್ಯ ಹಂಗ. ಹ್ಞೂ ನಾನು ಗೌಡ್ರ ಮನೆ ಯಾಕೆ ಮದುವೆ ಆಗ್ಬಿಡ್ತೀನಿ ಅಂತೇಳಿ ಒಟ್ಟರ್ಗೆಯಿಂದ ಹೇಳ್ತಿದ್ಯಲ್ವಾ? ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಹ್ಞೂ ಇಂಥ ಹೊಟ್ಟೆ ಬುರ್ಕ ಯಾರಿಗೂ ಇರಬಾರ್ದು. ಹ್ಞೂ ಎದಕ್ಕೆ ಹಂಗಡ್ತಿ?
ಓ, ನನ್ಗೆ ಹೊಟ್ಟುರಿತೈತಿ, ನನ್ಗೆ ಹೊಟ್ಟುರಿತೈತಿ. ಏ ನೀನು ಚಂದೋಳಿ ಚಲುವೆ, ಅದಕ್ಕೆ ನಂಗೆ ಹೊಟ್ಟೆ ಉರಿತೆ. ಹೋಗೋಗು ನೋಡೋಗು ನೀನು ಘಟೋತ್ಕಜನ. ಹಾಂ, ಬತ್ತ ನೀರು. ಯಾವತ್ತು ಒಂದು ವರ್ಷ 2 ವರ್ಷ ಆಗಿದ್ದೇನ ನೀನು ನೋಡಿರ್ತೀಯ ಹಾಗೆಲ್ಲ ಅನ್ಕಂತೀನಿ, ನೋಡ್ಕೊಂಡು ಬೈಕಂತಿರ್ತಿ. ನೋಡಿಲ್ವೇನೋ ಗೌಡ್ರ ಮಗ ಅಂತ ನೀನು ಗೊತ್ತಿಲ್ಲ ಅನ್ಸುತ್ತೆ. ಬತ್ತಾನ ಬತ್ತಾನೆ ಇರು, ಇವತ್ತು ಬತ್ತಾನೆ ಅಂತ ಅಂತಿದ್ರು. ನೀನು ಹೇಳಿ ನೋಡಕ್ ಬತ್ತಾನೆ ಅಂತೇಳಿ ಬತ್ತಾನೆ ಇರು. ಪಕ್ತೂರಾಗ ಕೂಲಿ ಮಾಡಕ್ ಹೋಗ್ತಿದ್ದ, ಅವಂದ ಹೊಲ ಐತಲ್ಲ ಅಲ್ಲೆಲ್ಲ ಕೂಲಿ ಮಾಡ್ಸಕ ಹೋಗ್ತಿದ್ದ. ಹ್ಞೂ, ಎಲ್ಗ ಕುಡ್ಕನಿಗೋ ಎಲ್ಗೋ ಹೋಗ್ತಿದ್ದ, ಇಲ್ಲೇ ಹತ್ರ ಅಲ್ಲ. ಅಲ್ಲಿಂದ ವಾರಕ್ಕೊಂದ್ಕಿತ ಬರೋನು, ನೀನ್ ಎಲ್ಲಿರ್ತಿ? ವಾರಕ್ಕೊಂದ್ಕಿತ ನೋಡಿದ್ರು ನೋಡಿದಿರೋ ಥರ ಇರ್ತಿ. ಅವನೇ ಗೌಡ್ರ ಮಗ ಅಂತ ನಿಂಗೆ ಗೊತ್ತಾಗುತ್ತೆ ಹೇಳು. ಹಾಂ, ಹಂಗ ಅವನೇ. ಆನೆನೋ ಎಷ್ಟೋ ವಾಸಿ, ಆನೆ ಆನೆ ಇದ್ದಂಗೆ ಅವನೇ. ಅಲ್ಲಲ್ಲಲ್ಲ, ನನ್ನ ಮದ್ವೆ ಆಗೋ ಹುಡುಗಿ ಇಲ್ಲ ನಿಂತೈತಿ. ರಂಭ ಅಂತೆ ರಂಭ. ರಂಬೆ ಊರ್ವಶಿ ಮೇನಕಿಗಿಂತ ಚಂದುಳ್ಳಿ ಚೆಲುವೆ ಇದ್ದಂಗೆ ಅವಳೆ. ಹೆಂಗವಳು ನೋಡ ನನ್ನ ಹುಡುಗಿ, ದಂತದ ಗೊಂಬೆ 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 ಇದು. ಏನಲ್ಲ ರಜ ಮಚ್ಚ, ಚೆನ್ನಾಗಿದ್ಯೇನೋ? ನಾನ್ ಕಣೋ ಗಜ ಬಂದೀನಿ ತಿರಿಕಳೋ. ಏನ್ಲ ಮಚ್ಚ, ಹೆಂಗಿದ್ಯೋ? ಓಹೋ ಘಟೋತ್ಕಜ, ನಾನು ಈಟೊತ್ತು ನಿನ್ನೆ ಗುಣಗಾನ ಮಾಡ್ತಿದ್ದೆ ಕಣ. ನೀನ್ ಎಂಟ್ರಾಗಳು ಅಲ್ಲೇ ನಿಂತವಳು ನೋಡು, ನಿಮ್ಮ ಅತ್ತೆ ನೋಡು, ನಿಮ್ಮ ಅತ್ತೆನ ಪಿಗರು, ನಿಮ್ಮ ಎಂಟ್ರು ಪಿಗರು, ಹೆಂಗವ್ರು ನೋಡು ಪಿಗರ್ಗಳು ಹೆಂಗವ್ರು ನೋಡು ಅಂಕಿತ. ಹಾ, ಗೊಂಬಿದ್ದಂಗ ಅವರೆಲ್ಲ. ನಿಮ್ಮ ಅತ್ತೆನೂ ಹಂಗೆ ರೆಡಿ ಆಯ್ತಾಳೆ, ನಿನ್ನ ಎಂಟ್ರಾಗಳು ಹಂಗೆ ರೆಡಿ ಆಯ್ತಾಳೆ ನೋಡಲ್ಲಿ.
ಅಯ್ಯೋ ಭಗವಂತ, ಇವನೇನಪ್ಪ ಟ್ಯಾಕ್ಟ್ರಿ ಇದ್ದಂಗೆ ಅವನ, ನನ್ನ ಮಗಳು ಇವನ್ ಮುಂದೆ ನಿಂಬೆಣ್ಣು ಇದ್ದಂಗೆ ಅವಳೆ. ಯವ್ವೋ, ಟ್ಯಾಕ್ಟ್ರಿನ ನಿಂಬೆಣ್ಣು ಮೇಲೆ ಹರಿತಂದ್ರೆ ನಿಂಬೆಣ್ಣು ಜಜ್ಜೋಗದಂತೂ ಗ್ಯಾರಂಟಿ. ಅಪ್ಪಾಚಿನ ಯಾಕೆ ಸತ್ತೆ ಹೋಗ್ಬಿಡ್ತಾಳೆ ನನ್ನ ಮಗಳು. ಹಂಗವನಲ್ಲಪ್ಪ ಘಟೋದ್ ಗಜನ ಇವನು ಯಾಮಾರಿಸಿ ಇದ್ದ ಅನ್ಬೋದು. ಅವ್ನ ಕೈ ನೋಡ, ಬೆಟ್ಗಳು ನೋಡ, ಒಳ್ಳೆ ಎಮ್ಮರ್ ದಪ್ಪಿದ್ದಂಗವ. ನಾನು ಏನಾರು ಅಕಸ್ಮಾತ್ ನನ್ನ ಮಗಳನ್ನ ಎರಡು ಕೈಯಾಗ ಹಿಂಗೆ ಹಿಡ್ಕೊಂಬಿಟ್ಟವನಂದ್ರ ನನ್ನ ಮಗಳು ಅವ್ನ ಕೈಯಲ್ಲಿ ಕಾಣಿಸೋದೇ ಇಲ್ವೇನೋ. ಆ ಪಟ್ಟಿ ಅವನಲ್ಲಪ್ಪ ಇವನು. ಇಂಥವನ್ಗ ನನ್ನ ಗಂಡ ಒಪ್ಕೊಂಡಿರೋದು. ಯವ್ವೋ, ನನ್ನ ಮಗಳು ಏನವೋ ಮಾಡೋದೀಗ.
ನೋಡಿದ್ರಾ ನೋಡಿದ್ರಾ, ನಿನ್ನ ಅಳಿಮೈ ಆಗೋ ಬರಲ್ಲ ಘಟೋತ್ಕಜ, ಮುಂದಕ್ಕೆ ಬರಲ್ಲ, ಮುಂದಕ್ಕೆ ಬರಲ್ಲ. ಇವರಿಬ್ರು ನೀನು ನೋಡ್ಬೇಕಂತೆ. ಅಯ್ಯೋ, ನಾ ಆತ್ಕಂತಿದ್ರು ನನ್ನ ಅಳಿಯ ಹೆಂಗಿರ್ತಾನೋ ಏನೋ ಎತ್ತ ಅಂತೇಳಿ ಇಡೀ ಊರ್ಗೆ ಸರ್ಕೊಂಬಂದವ್ರ ಕಲ ಘಟೋತ್ಕಜ. ನಾನು ಗೌಡ್ರ ಮಗುಗೆ ನನ್ನ ಮಗಳು ಮಾಡ್ಕೊಡ್ತೀನಿ, ನಾನು ಗೌಡ್ರ ಮಗುಗೆ ನನ್ನ ಮಗಳು ಮಾಡ್ಕೊಡೋದು ಅಂತೇಳಿ. ಬರಲ್ಲ, ಮುಂದಕ್ಕೆ ನಿಂತ್ಕಲ್ಲ ನಿಂತ್ಕಲ್ಲ ಗೌಡ್ರ ಮಗನೇ ಘಟೋತ್ಕಜ ಬಾಬಾ. ಹೌದಾ ರಂಬ, ನಂಗೆ ಅಪ್ಪಯ್ಯ ನಿನ್ನ ಫೋಟೋ ಕಳ್ಸಿತ್ತು ಫೋನಾಗ. ನಂಗಂತೂ ನೀನು ನೋಡಿ ಏಟ್ ಖುಷಿ ಆಯ್ತು ಗೊತ್ತಾ? ಎಷ್ಟು ಚೆನ್ನಾಗಿದ್ಯಾ ನೀನು, ಗೊಂಬೆ ಗೊಂಬೆ ಇದ್ದಂಗಿದ್ದೀ ನೀನು. ಹ್ಞೂ, ನೋಡಿ ಎಷ್ಟು ಚಂದಿದಿ.
ಅರೆ ಗಜದು, ನಿಮ್ದಕ್ಕೆ ರಂಬದ ಜೊತೆ ಮದ್ವೆದು ಫಿಕ್ಸ್ ಆಗ್ಬಿಟ್ಟಿದೆ ಅಂತೆ. ಊರುದು ಎಲ್ಲ ಡಂಗೂರ್ಗೆ ಸಾಕೊಂಡು ಬಂದ್ಬಿಡ್ತು ಅವ್ರದ್ದು. ಅಮ್ಮ, ನಿಮ್ದಕ್ಕೆ ಮದ್ವೆದು ಆಗ್ಬಿಡ್ತೀರಾ ಅಲ್ಲ ಗಜದು, ಘಟದ್ ಗಜದು, ನಿಮ್ದಕ್ಕೆ ಗಜದು ಗಜದು ಗಜದು, ನಿಮ್ದಕ್ಕೆ ಮದ್ವೆದು ಆಗಲ್ಲ ಅಂತ ಹೇಳ್ತಾ ಇದ್ರು. ನಿಮ್ದಕ್ಕೆ ಈಗ ಮದ್ವೆದು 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 ಆಗ್ಬಿಟ್ಟು ಪ್ಯಾರ್ಗೆ ಪ್ಯಾರ್ಗೆ ಇಷ್ಕ ಇಷ್ಕ ಕತ್ತಾವು.
ಅಲ್ಲಲ್ಲಲ್ಲೇ ರಂಬಾ ಇಂತ ಗಂಡನ್ ಪಡಿಯಕ್ಕೆ ಪುಣ್ಯ ಮಾಡಿದ್ದೆ ಕಣೇ. ಅಯ್ಯೋ, ನೀನು ಏನೇ ಛತ್ರಿ ಹಿಡ್ಕೊಂಡು ಹೋಗೋದೇನೋ, ನೀನ್ ಛತ್ರಿನೇ ಹಿಡ್ಕೊಳ್ಳೋದು ಬೇಡ, ನಿನ್ ಗಂಡನ ಕೈಯಾಗ ಹಿಂಗೆ ಮ್ಯಾಕೆ ಒಂದು ಕೈ ಹಿಡ್ಸ್ಕೊಂಬಿಡು ಸಾಕು, ಯಾವ ಮಳೆನೂ ಬೀಳಕ್ಕಿಲ್ಲ ಏನೂ ಇಲ್ಲ. ಆ ಪಾಟಿ ಅವೇ ಒಂದೊಂದು ಬೆಟ್ಟು. ಹ್ಞೂ, ನಿನ್ನ ರಕ್ಷಣೆ ಮಾಡಕ್ಕೆ ಇವನ ಸರಿ ನೋಡು, ಎಂತ ಗಂಡು ನುಡಿಕೊಂಡ್ಬಿಟ್ಟೆ ರಂಬಾ ಬೇಡ ಚಂಬಾ.
ರಂಬ ಗಿಂಬ ಬೇಡ ಜಂಬ, ಮುರ್ರು ಕಾಸಿನ ಕುದುರೆ ಟುಡು ಟುಡು ಟುಟು.
ಒಳ್ಳೆ ಮಗಳೇ, ಇವನೇನಮ್ಮಿ ಹಿಂಗವನ? ಒಂದೊಂದು ಬೆಟ್ಟು ನೋಡಮ್ಮಿ, ಇವನ್ ಕೈಯಾಗ ಉಂಗ್ರ ಮಾಡಿಸ್ಬೇಕಂದ್ರೆ ಒಂದು ತಲ ಸಾಕಾಗಿಲ್ಲ ಕಲಮಿ, 10 ತಲ ಬಂಗಾರ ಬೇಕು. 120 ಗ್ರಾಮ್ ಬಂಗಾರ ಬೇಕಮ್ಮಿ ಐತಂಗ. ಯವ್ವ, ಯಾವ ಪಾಟಿ ಬೆಟ್ಟವ ಯವ್ವೋ. ಲೇ ಮಗಳೇ, ನಿನಗೆ ಬಾಳೆ ಅವನಿಗೆ ಉಂಗ್ರ ಕಮ್ಮಿ, ಯಾವ ಪಾಟಿ ಅವನಲ್ಲಮ್ಮಿ ಅವನು. ಯವ್ವೋ, ಇವನಿ ಪಾಟಿ ಇರ್ತಾನ ಅಂತ ಅನ್ಕೊಂಡೆ ಇದ್ದಿಲ್ಲ ಕಮ್ಮಿ. ನಿಮ್ಮ ಅಪ್ಪ ಹೇಳದ್ನಲ್ಲ, ಏನೋ ಚೆನ್ನಾಗ ಅವನೇನೋ ಅನ್ಕೊಂಡಿದ್ದಿ. ಒಂದು 5-6 ವರ್ಷದ ಹಿಂದೆ ಸಣ್ಣ ಕಿತ್ತು ಕಣ ಇವೈತಾ, ಈಗೇನೊಳೆ ಕುಂಬಳಕಾಯಿ ಆದಂಗೆ ಆಗ್ಬಿಟ್ಟದೆ. ಯವ್ವ, ಇವ್ ನೋಡಿದ್ರೆ ನನ್ಗೆ ಭಯ ಉತ್ತೈತೆ ಕವ, ತಿಗ್ಲುಡ್ತೈತೆ. ಇವನೇನವ ಧಾರವಾಡ ಇದ್ದಂಗೆ ಅವನೆಲ್ಲ. ಯವ್ವ, ಇವನ್ನಂತ ನಾನು ಮದುವೆ ಆಗಿ ಯವ್ವ ನನ್ನ ಜೀವನ ನಡ್ಸೋಕ್ಕಾಗುತ್ತೆ? ಯವ್ವ, ನೀನೇ ಯೋಚನೆ ಮಾಡಬ್ಬೆ. ಯವ್ವ, ನನಗೆ ಭಯ ಐತೈತಲ್ಲಬ್ಬ. ಯವ್ವ, ಯಾವ್ದಾರ ಭಿಕ್ಷುಕನ್ ಬೇಕಾದ್ರೆ ಮದುವೆ ಆಗ್ಬಿಡ್ತೀನಬ್ಬ. ಯವ್ವನ ಹತ್ರ ಬೇಡ ಕಣವೋ, ಬೇಡ. ಯವ್ವ, ನೋಡಬ್ಬೆ ಹೆಂಗವನೇ. ಯವ್ವ, ಭಯ ಐತೈತೆ ಕಣಬ್ಬೆ.
ಅತಿಯವರ, ನನ್ನ ನೋಡ್ ಗಾಬರಿ ಆಗ್ಬೇಡ್ರಿ. ನಾನ್ ಮಾತ್ರ ನೋಡಕ್ ಮಾತ್ರ ದಪ್ಪಿವ್, ನಿಮ್ಮ ಮನ್ಸು ಸುದ್ದ ಸುದ್ದ. ನಂತರ ಅಳಿಯ ಸಿಗ್ಬೇಕಂದ್ರೆ ನೀವು ಪುಣ್ಯ ಮಾಡಿರ್ಬೇಕು. ನಮ್ಮಪ್ಪ ಹೇಳ್ತಿರ್ತಾನಲ್ವಾ, ಹ್ಞೂ ಯಾವಾಗ್ಲೂ ನಂಗೆ ಘಟೋತ್ಕಚ ಹಂಗ, ನಮ್ಮ ಘಟೋತ್ಕಚ ಹಿಂಗ, ನಮ್ಮ ಗಜ ಗಜ 10 ಜನ ನಿಂತ್ಕೊಂಡ್ರು ಕಾಣಕ್ಕಿಲ್ಲ, ಆ ಥರ ಈ ಥರ ಅಂತೇಳಿ. ನಾನು ಹಂಗೆ ಕಣತೆ, ನಾನು ಹೆಂಗೆ ಗೊತ್ತು ತಾನೇ? ನೀವು ಇನ್ನೂ ನೋಡಿಲ್ಲ ಅನ್ಸುತ್ತೆ ಕಣತೆ.
ಯವ್ವ ಯವ್ವ ಯವ್ವ, ಅವ್ನು ಇಲ್ಲೇ ನಿಂತ್ಕೊನಬೆ ನಿಂತ್ಕೊನಬೆ, ನೋಡಿದ್ರೆ ಭಯ ಐತೈತಬೆ. ಇವನು ನೀ ನನಗೆ ಮದುವೆ ಮಾಡ್ಕೊಡ್ತೀನಿ ಅಂದ್ರದು. ಯಬ್ಬ ಯಬ್ಬೆ, ನಂಗೆ ಭಯ ಐತೈತಬೆ, ನಿಂತ್ಕೊಂತ ಹೇಳಬೆ. ಯವ್ವೋ, ಫಸ್ಟ್ ಅಪ್ಪನ ಹತ್ರ ಹೋಗಿ ಮಾತಾಡ್ಬೇಕಬ್ಬೆ. ಬೇಕಾದ್ರೆ ಅವನ್ನೇ ಮದುವೆ ಮಾಡ್ಕೊಟ್ಬಿಡೋನು, ಅವ್ನ ಗಡ್ಡಪ್ಪನಿ. ಇವನ್ ಮಾತ್ರ ಬೇಡ ಬೇ, ಬೇಡ ಬೇ, ನನ್ಗೆ ಬೇಡ ಬೇ, ಇವನು ಬೇಡ ಬೇ.
ಅತ್ತಿಯವರ, ನನ್ನ ಹೆಂಡ್ರಗಳು ಯಾಕೆ ಹಂಗೆ ಕೊಡೋದ್ಲು? ನನ್ನ ಕಂಟ್ರಾಕಿಗೆ ಇಷ್ಟ ಇಲ್ಲ, ಇಷ್ಟ ಇಲ್ದಿರೋ ಮದುವೆಗೆ ನಾನು ಒಪ್ಪಿಗೆ ಕೊಡೋಕ್ಕಿಲ್ಲ ಕಣತ್ತೀರ. ನಾನು ಮಾ ಅಪ್ಪನ ಜೊತೆಗೆ ಹೋಗಿ ಹೇಳ್ತೀನಿ ನಂಗೆ ಮದುವೆ ಇಷ್ಟ ಇಲ್ಲ ಅಂತೇಳಿ. ಹಾಂ ಬುಡತ್ತೆ ಬುಡತ್ತೆ, ನಿಮಗೂ ಇಷ್ಟ ಇಲ್ಲ ಅಂದ್ರೆ.
ಅರೆ ನಾಗುದು ಅಕ್ಕ, ನಿಮ್ದಕ್ಕೆ ಮಗಳಿಗೆ ಒಂದು ಕಂಡ್ಬಿಟ್ಟು ಭಯದು ಹಾಕ್ಬಿಟ್ಟು ಓಡಿ ಹೋಗ್ಬಿಟ್ಟಿದೆ ನೋಡಿ. ನಿಮ್ದಕ್ಕೆ ಮಗಳು ಭಯದು ಆಗ್ಬಿಟ್ಟಿದೆ. ಅವ್ರದಕ್ಕೆ ಕರ್ಕೊಂಡು ಹೋಗಿ ಮಸೀದಿ ಹೋಗಿ, ಇಲ್ಲಾಂದ್ರೆ ಆಂಜನೇಯದು ಗುಡಿಗೆ ಹೋಗಿ ಮಂತ್ರ ಅದು ಇದು ತೈತದು ಹಾಕ್ಸಿ, ಇಲ್ಲ ಅಂದ್ರೆ ಅದು ಮಗುದು ಎದ್ರಿ ಹೋಗ್ಬಿಡುತ್ತೆ. ನೋಡಿ ನೋಡಿ ಯಾವ ತರ ಹೆದ್ರಿ ಹೋಗಿದೆ ಅದು. ಅಯ್ಯೋ, ಇದು ಘಟೋದ್ಗಜ ಅದು ದನದು ಇದ್ದಾಗೆ ಕಾಣಿಸುತ್ತೆ, ಆನೆದು ಕಂಡಂಗೆ. ಅದ್ರದ್ದು ನೆನ್ಸ್ಕೊಂಡು ಫ್ಯೂಚರ್ಗೆ ನಗುದು ಬಂದು ಅಳದು ಬಂದು ಅದಕ್ಕೆ ಹಿಂದೆದು ಹೋಗ್ಬಿಟ್ಟಿರ್ಬೇಕು.
ಘಟೋತ್ಕಚ ನಿನ್ನಂತ ಗಂಡನ್ ಪಡಿಯಕ್ಕೆ ಅವಳು ಏಟ್ ಪುಣ್ಯ ಮಾಡಿದ್ಲು ಗೊತ್ತಾ? ಊರಾಗೆಲ್ಲ ಹೇಳ್ಕೊಂಬಂದವಳಕಲ್ಲ, ನನ್ನ ಹುಡ್ಗ ಅಪ್ರಂಜಿ ಅಪ್ರಂಜಿ ಹೆಂಗ ಅವನೇ ಗೊತ್ತೇನ? ನಾನು ಗೌಡ್ರ ಮನೆ ಸೊಸೆ ಆಯ್ತೀನಿ, ನಾನು ಹೇಳ್ತೆ ನಡೆಯೋದಿನ ಮ್ಯಾಗ, ನಾನು ಹೇಳುತ್ತೆ ಬಿಡೋದು ಅಂದ್ಬಿಟ್ಟು ಅಬ್ಬೊಬ್ಬೊಬ್ಬೋ ಏನ್ ಹೇಳ್ಕೊಂಬಂದವಳೆ ಗೊತ್ತೇನಾ? ನೀನ್ ಪುಣ್ಯ ಮಾಡಿದ್ದೆ ಬಿಡಲ್ಲ, ಇಂಥ ಹುಡುಗಿನ ಪಡಿಯಕ ನೀನ್ ಪುಣ್ಯ ಮಾಡಿದ್ದೆ ಬಿಡಲ್ಲ.
ಅರೆ ರಾಜದು ನಿಮ್ದಕ್ಕೆ ಕಾಮಿಡಿದು ಮಾಡ್ತೀರಾ? ಅವ್ರದಕ್ಕೆ ನೋಡ್ಬಿಟ್ಟು ಹೆದರ್ಕೊಂಡು ಹೋಗ್ಬಿಟ್ಟಿದೆ. ಅವ್ರದಕ್ಕೆ ಹೇಳ್ಕೊಂಡು ಬಂದಿದ್ರೆ ಅವ್ರದಕ್ಕೆ ಮುಂದೆ ನಿಂತು ಮಾತಾಡೋದು ಹಾಡ್ತಿದ್ದಿಲ್ಲ. ನೋಡಿ ಘಟೋದ್ ಗಜದು ಹೇಗೆ ಇದ್ದಾರೆ. ಗಜದು ಗಜದು ಹ್ಞೂ ದೊಡ್ಡ ಆನೆದು ಆನೆದು ಟ್ರ್ಯಾಕ್ಟರ್ದು ಅನ್ಬೋದು, ಅದು ನಿಂಬೆಣ್ದು ಅನ್ಬೋದು. ಟೈರ್ದು ಬಂದು ನಿಂಬೆಣ್ದು ಮೇಲೆ ಬಿದ್ದುಬಿಟ್ರೆ ನಿಂಬೆಣ್ದು ಅಪ್ಪಚ್ಚಿಗೆ ಹಾಗೆ ಸತ್ತೆ ಹೋಗ್ಬಿಡುತ್ತೆ. ಯಾವ ತರದು ಇದೆ ನೋಡು ಪ್ಯಾರ್ಗೆ. ಅಯ್ಯೋ ಅಲ್ಲದು ಪ್ಯಾರ್ಗೆ ನೋಡಿ ನಮ್ದಕ್ಕೆ ನಗದು ಬರ್ತಾ ಇದೆ.
ಏನತ್ತೆ ಹೇಳತ್ತೆ ಇವಾಗ ನಾನು ನನ್ನ ಮಗಳಿಗೆ ಹಿಂಗ ಮಾಡ್ತೀನಿ ಹಂಗ ಮಾಡ್ತೀನಿ, ಇಂಥ ಹುಡುಗನ ಮಾಡ್ತೀನಿ ಅಂತ ಹುಡುಗನ ಮಾಡ್ತೀನಿ ಅಂತಿದ್ದಲ್ಲತ್ತೆ, ಹೇಳತ್ತೆ ನೋಡು ಘಟೋದ್ಗಜ ಹೆಂಗವನೇ ಗಜ ಗಜ ಓಂಬೋ ಹೋ ಅಂತ ಒಂದ್ಸರ್ ಸೊಂಡ್ಲೆತ್ತಾನಂದ್ರ ನಿನ್ನ ಮಗಳು ಅವಳ ಮುಂದೆ ಬಿದ್ದೆ ಹೋಗ್ಬಿಡ್ತಾಳೆ. ಒಂದ್ ಕೈಯಾಗ ಹಿಂಗೆ ಎತ್ತಿ ಹಿಂಗೆ ಹಚ್ಬಿಡ್ತಾನೆ ನಿನ್ನ ಹಂಗವನಲ್ಲ.
ಯವ್ವ ಯವ್ವ, ಇದೇನಪ್ಪ ಇವನ್ ಬೇರೆದ್ರೆ ಹಿಂಗೆ ಆಡ್ಕಂತವನ, ಇವನ್ ನೋಡಿದ್ರೆ ಹಂಗ ಅವನ ಘಟೋದ್ಗಜ ಅಂತೆ, ಇವನ್ ಮುಸುಡಿಗಷ್ಟ ಅಕ್ಕ. ಯಪ್ಪೋ ನಮ್ಮವ್ವ ನಮ್ಮಪ್ಪ ಇಂಥವನು ಮುಂದೆ ಮಾಡಕ್ ಹೋಗೋರ, ಯಪ್ಪೋ ಇವನು ನನ್ನ ಗಂಡ ಆಗೋನು, ಯವ್ವ ಬೇಡಪ್ಪೋ ಬೇಡ.
ನೋಡಿದ್ರಲ್ಲ ವೀಕ್ಷಕರೇ, ಅದಕ್ಕೆ ಹೇಳೋದು ಹುಡುಗನ ಮಗ ನೋಡ್ದಂಗೆ ಬಿಲ್ಡಪ್ ಕೊಡ್ಕೊಂಬಂದ್ರೆ ಇದೇ ಥರ ಆಗೋದು. ಫಸ್ಟ್ ಹುಡುಗನ್ ನೋಡ್ಬೇಕು, ಹುಡುಗನ ಹುಡುಗಿ ನೋಡ್ಬೇಕು, ಹುಡುಗಿನ ಹುಡುಗನ್ ನೋಡ್ಬೇಕು. ಇಲ್ಲಾಂದ್ರೆ ಮೊದಲೇ ಹೇಳ್ಕೊಂಬಂದ್ಬಿಟ್ರೆ ಹಿಂಗೆ ಆಗೋದು. ನಮ್ಮೂರಾಗ ನಮ್ಮ ಅಮ್ಮವ್ರ ಊರಾಗ ಯಾವ ಊರು ಅಂತ ಹೇಳಕ್ಕಿಲ್ಲ. ಆಮೇಲೆ ಅವ್ರು ಏನಾರು ವಿಡಿಯೋ ನೋಡ್ತಿದ್ರೆ ಪಾಪ ಅವ್ರಿಗೆ ಮನ್ಸು ಬೇಜಾರಾಗ್ಬಿಡುತ್ತಾ. ಒಂದು ಹುಡುಗಿನ ನೋಡ್ಕೊಂಡ್ ಬಂದಿದ್ರಂತೆ. ಆ ಹುಡುಗಿ ಅಂದ್ರೆ ಮಾತಲ್ಲಿ ಮಾತಾಡ್ಬೇಕಾದ್ರೆ ಮಾತ್ರ ಗೊತ್ತಾಗ್ತಿತ್ತಂತೆ, ಅವ್ರ ಹುಡುಗಿಗೆ ಕಿವಿ ಕೇಳಿಸ್ತಿದ್ದಿಲ್ಲಂತೆ, ಮಾತು ಬರ್ತಿದ್ದಿಲ್ಲಂತೆ, ಎರಡು ಇಲ್ವಂತೆ. ಹಂಗವೇ ಹ್ಞೂ ಆ ಹ್ಞೂ ಅನ್ನೋ ಇಲ್ಲ, ಕಿವಿ ಕೇಳಿಸ್ತಿದ್ದಿಲ್ಲ, ಮಾತು ಮಾತ್ರ ಬರ್ತಿತ್ತಂತೆ. ಇವಾಗ ನೋಡ್ಬೇಕಾದ್ರೆ ಹುಡುಗಿನ ನೋಡಿ ಮಾಡ್ಕೋಬೇಕು ತಾನೆ. ಅವನೇನ್ ಮಾಡ್ಬಿಟ್ಟವನೆ, ಇವಳು ಬಾಯಿ ಲಿಪ್ಪಿಂಗ್ ನೋಡಿ ಆ ಹುಡುಗಿ ಮಾತಾಡ್ತಿದ್ದಂತೆ. ಅಂದ್ರೆ ಗೊತ್ತಾಗುತ್ತಲ್ಲ, ಬಾಯಿ ಲಿಪ್ಪಿಂಗ್ ಅಲ್ಲಿ ಹುಡುಗಿಗೆ ಒಬ್ಬರು ಕಿವಿ ಕೇಳಿಸಿಲ್ಲ ಅಂದ್ರೆ ಗೊತ್ತಾಗುತ್ತೆ. ಹಂಗಿದ್ದಾಗ ಇವನೇನ್ ಮಾಡ್ಬಿಟ್ಟವನೆ, ಗಾಡಿ ಕುತ್ಕೊಂಡು ಎಂಗೇಜ್ಮೆಂಟ್ ಆಗ್ಬಿಟ್ಟೈತೆ, ಎಂಗೇಜ್ಮೆಂಟ್ ವರ್ಗೂ ಗೊತ್ತಾಗಿಲ್ಲ ಅವ್ನಿಗೆ, ಮೆಕ್ರ ಇದ್ದಂಗೆ ಅವನು ಗಾಡಿ ಕರ್ಕೊ ಹೋಯ್ತಿದ್ದಂತೆ. ಅಲ್ಗೊಮ್ಮ ಇಲ್ಗೊಮ್ಮ, ಅಲ್ಲಿಗೆ ಬರುಮ ಇಲ್ಲಿಗೆ ಬರುಮ ಅಂತಿದ್ರಂತ. ಅವಾಗ ಅವಳು ಎಷ್ಟೇ ಅವನೈತೆ ಎಷ್ಟೇ ಮಾತಾಡ್ಸಿದ್ರು ಮಾತಾಡ್ಲಿಲ್ವಂತೆ. ಆಮ್ಯಾಗ ಒಂದು ಗಾಡಿ ನಿಲ್ಸ್ಬಿಟ್ಟು ನಿಂಗೆ ಕಿವಿ ಕೇಳ್ಸಕ್ಕಿಲ್ವ ಯಾಕ ಅಂತಂದ್ರ ಹಾ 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 ಅಂತಿದ್ದಂತೆ ಹೆಣ್ಮಗ. ಹಂಗಾಯ್ತು. ಯಾರೇ ಅಲ್ಲಿ ಎಣ್ಣೆ ಆಲಿ ಗಂಡೆ ಆಲಿ, ನಾನು ಆ ಹುಡುಗಿ ಕಿವಿ ಕೇಳಿಸಲ್ಲ ಅಂತ ಹೇಳಿ ಹಂಗಾಯ್ತು ಅಂತ ಹೇಳ್ತಿಲ್ಲ. ಒಟ್ಟಾಗ ಇವಾಗ ಅವ್ರವ್ರ ಡ್ರೀಮ್ ಏನೇನೋ ಇರುತ್ತಾ, ಇವಾಗ ಎಂತೆಂಥವ್ರಿಗೆ ಎಂತೆಂಥವ್ರು ಸಿಗ್ತಾರ, ಅವ್ರಿಗೆ ಹೆಂಗೆ ಡ್ರೀಮ್ಗಳು ಇರ್ತಾವ. ಅದಕ್ಕೆ ನಾನು ಹೇಳ್ತಿರೋದು ಎಲ್ಲ ತಿಳ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು ಪ್ರತಿಯೊಬ್ಬರಾದ್ರೂ ಅಷ್ಟೇ. ಹುಡುಗನ ಬಗ್ಗೆ ಹುಡುಗಿ, ಹುಡುಗಿ ಬಗ್ಗೆ ಹುಡುಗ, ಅದನ್ನ ಬಿಟ್ಟು ಬೇರೆದೆಲ್ಲ ಅಕ್ಕಪಕ್ಕದವ್ರದೆಲ್ಲ ತಿಳ್ಕೊಂಡು ನಮ್ಗೇನಾಗಬೇಕಾಗೈತಲ್ವಾ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.